Hi guys, welcome back to my YouTube channel, that is Swapna's Tutorial. So ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ 1st sem BComನ ಕನ್ನಡ ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವುದು ಅಂದರೆ ಭೂಮಿ ಹುಣ್ಣಿಮೆ ಅಂತ ಹೇಳಿ. ಸೊ ಇದನ್ನು ಬರೆದಿರೋದು ಲಕ್ಷ್ಮಣ್ ಅವರು. ಸೊ ಈ ಒಂದು ಲೆಸನ್ನ ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಇವಾಗ ನಾನು ಡೈರೆಕ್ಟ್ ಸ್ಟೋರಿಗೆ ಬರ್ತೀನಿ, ಯಾಕೆಂದರೆ ಕಂಪ್ಲೀಟ್ ಸ್ಟೋರಿ ಹೇಳಿದ್ರೆ ಸಾಕು, ನಿಮಗೆ ಪ್ರಾಪರಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ರೀಸನಿಂದ. ಸೊ ಇಲ್ಲಿ ಮೇನ್ ಕ್ಯಾರೆಕ್ಟರ್ಸ್ ಇಬ್ಬರು ಬರ್ತಾರೆ, ಒಂದು ಶಂಕರ್, ಇನ್ನೊಬ್ರು ಯಾರು ಅಂದರೆ ಶಂಕರ್ ಅವರ ಹೆಂಡತಿ, ಓಕೆನಾ? ಅವರ ಹೆಸರೇನು ಅಂದರೆ ಹೊನ್ನವ್ವ ಅಂತ ಹೇಳಿ. ಸೊ ಹೊನ್ನಮ್ಮ ಅಂತ ಹೇಳಿ ಇವರಿಬ್ಬರು ಕೂಡ ಇಲ್ಲಿ ಮೇನ್ ಕ್ಯಾರೆಕ್ಟರ್, ಓಕೆನಾ? ಸೊ ಇಲ್ಲಿ ಶಂಕರ್ ಅನ್ನೋರು ಒಂದು ಕಚೇರಿಲಿ ಕೆಲಸ ಮಾಡ್ತಿರ್ತಾರೆ, ಓಕೆನಾ? ಸೊ ಅವ್ರ ಕಚೇರಿಲಿ ಯಾವ ರೀತಿ ಅಂದರೆ ಅವ್ರಿಗೆ ಎಷ್ಟೇ ಕೆಲಸ ಮಾಡಿದ್ರು ಕೂಡ, ಅಂದರೆ ಶಂಕರ್ ಇಲ್ಲಿ ಹಗಲಾಗಿರ್ಬೋದು ರಾತ್ರಿ ಆಗಿರ್ಬೋದು ಯಾವಾಗಲೇ ಕೆಲಸ ಮಾಡಿದ್ರು ಕೂಡ ಅಲ್ಲಿನ ಮಾಲೀಕರು ಏನಿರ್ತಾರಲ್ಲ, ಆ ಕಚೇರಿಯ ಒಂದು ಓನರ್ ಏನಿರ್ತಾರಲ್ಲ, ಇವ್ರನ್ನ ಗಮನ ಮಾಡ್ದಂಗೆ ಇವ್ರಿಗೆ ಒಂದು ರಜಾ ಕೂಡ ಕೊಡ್ತಿರಲ್ಲ, ಓಕೆನಾ? ಇಲ್ಲಿ ಶಂಕರ್ ಬಂದ್ಬಿಟ್ಟು ತುಂಬ ದಿನಗಳಾಗಿರುತ್ತೆ, ಅವ್ರ ಊರಿಗೆ ಹೋಗಿ ಅವ್ರಿಗೆ ತುಂಬ ದಿನಗಳಾಗೋಗಿರುತ್ತೆ. ಸೊ ಅದಕ್ಕೆ ಅವ್ರೇನು ಅಂದ್ಕೊಳ್ತಾರೆ ಅಂದರೆ, ಇಲ್ಲ ಇಲ್ಲಿ ಕೆಲಸದಲ್ಲಿ ರಜೆ ಹಾಕ್ಬಿಟ್ಟು, ಅಂದರೆ ಕಚೇರಿಲಿ ಏನಿದೆಯಲ್ಲ ಕಚೇರಿಯಲ್ಲಿ ರಜೆ ಹಾಕಿ ನಾನು ಊರಿಗೆ ಹೋಗಿ ಬರ್ಬೋದು ಅಂತ ಹೇಳಿ ಅವ್ರು ಒಂದು ಕಡೆ ಥಿಂಕ್ ಮಾಡ್ತಾರೆ, ಓಕೆನಾ? ಅದಕ್ಕೆ ಶಂಕರ್ ಏನು ಮಾಡ್ತಿರ್ತಾರೆ ಅಂದರೆ ಅವರ ಒಂದು 100% ಆಫ್ ವರ್ಕ್ನ ಮಾಡ್ತಿರ್ತಾರೆ. ಅಂದರೆ ಅವರು ಕಂಪ್ಲೀಟಾಗಿ ಒಂದು ನಿಷ್ಠಾವಂತ ಅಧಿಕಾರಿಯಾಗಿರ್ತಾರೆ ಇವರು ಶಂಕರ್ ಅನ್ನೋರು, ಓಕೆನಾ? ಸೊ ಇವ್ರು ಏನು ಮಾಡ್ತಿರ್ತಾರೆ ಅಂದರೆ ಆ ಒಂದು ಕಚೇರಿಲಿ ಹಗಲು ರಾತ್ರಿ ಯಾವಾಗ ಎಷ್ಟು ಅವ್ರಿಗೆ ಎಷ್ಟು 100% ವರ್ಕ್ ಎಷ್ಟು ಕಂಪ್ಲೀಟ್ ಮಾಡೋಕ್ಕಾಗುತ್ತೋ ಅಷ್ಟೂ ಇವರು ಮಾಡ್ತಿರ್ತಾರೆ ಕೆಲಸನ, ಓಕೆನಾ? ಸೊ ಅಲ್ಲೇನಾಗ್ತಿರುತ್ತೆ ಅಂದರೆ ಆ ಒಂದು ಕಚೇರಿಯಲ್ಲಿ ಅಂದರೆ ಶಂಕರ್ಗಿಂತ ಕೆಳಗಡೆ, ಅಂದರೆ ಕೆಳಗಡೆ ಒಂದು ಸ್ಥಾನದಲ್ಲಿ ಇರ್ತಾರಲ್ಲ, ಕಿರಿಯ ಸ್ಥಾನದಲ್ಲಿ ಏನಿರ್ತಾರಲ್ಲ ಅವ್ರಿಗೆಲ್ಲ ಒಂದು ಲೀವ್ ಅನ್ನೋದು ಸಿಗ್ತಿರುತ್ತೆ, ಆಫೀಸ್ ಲೀವು. ಆದರೆ ಶಂಕರು ಮತ್ತು ಅವ್ರಿಗಿಂತ ಮೇಲೆ ಅಧಿಕಾರಿಗಳು ಏನಿರ್ತಾರಲ್ಲ ಅವ್ರಿಗೆ ಯಾರಿಗೂ ಕೂಡ ಲೀವೇ ಸಿಗ್ತಿರಲ್ಲ, ಓಕೆನಾ? ಸೊ ಅವರು ಎಷ್ಟೇ ಇವಾಗ ಓಕೆ ಇವತ್ತು ನೆಕ್ಸ್ಟ್ ಡೇ ನಾನು ಲೀವ್ ಅಪ್ಲೈ ಮಾಡಬೇಕು ಅಂತ ಲೀವ್ ಅಪ್ಲೈ ಮಾಡೋಕ್ಕೆ ಹೋದಾಗೆಲ್ಲ ಅವ್ರಿಗೆ ಲೀವ್ ಅನ್ನೋದೇ ಕೊಡ್ತಿರಲ್ಲ, ಅಂದರೆ ರಜೆ ಅನ್ನೋದೇ ಕೊಡ್ತಿರಲ್ಲ, ಓಕೆನಾ? ಒಂದಿನ ಈ ಒಂದು ಶಂಕರ್ ಅವರ ಹೆಂಡತಿ ಹೊನ್ನಮ್ಮ ಬಂದ್ಬಿಟ್ಟು ಅವಳು ಹೇಳ್ತಾಳೆ ಏನು ಅಂದರೆ, ಬರೀ ನೀನು ಕಚೇರಿ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಕುತ್ಕೋಬೇಡ, ಇವಾಗ ಊರಿಗೆ ಹೋಗ್ಬೇಕು, ಊರಲ್ಲಿ ಹೊಲ ಜಮೀನೆಲ್ಲ ಐತೆ, ಸೊ ಅಲ್ಲಿ ತೋಟನೆಲ್ಲ ನೋಡ್ಕೊಂಡು ಬರೋಣ, ಒಂದೆರಡು ದಿನ ರಜಾ ಹಾಕು ಅಂತ ಹೇಳಿ ಹೊನ್ನಮ್ಮ ಹೇಳ್ತಾಳೆ. ಬಟ್ ಏನು ಅಂದರೆ ಇಲ್ಲಿ ಶಂಕರ್ಗೂ ಕೂಡ ಅನಿಸ್ತಿರುತ್ತೆ, ಇಲ್ಲ ರಜಾ ಹಾಕ್ಬಿಟ್ಟು ಹೋಗಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ಆ ಒಂದು ಕಚೇರಿಲಿ ಶಂಕರ್ಗೆ ರಜೆನೇ ಕೊಡ್ತಿರಲ್ಲ, ಓಕೆನಾ? ಶಂಕರ್ ನೆಕ್ಸ್ಟ್ ಡೇ ಏನು ಮಾಡ್ತಾನೆ, ಸರಿ ಆಯಿತು ಅಂತ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ತಾನೆ. ಕೆಲ್ಸಕ್ಕೆ ಹೋಗಿ ಅವನು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅವ್ರ ಓನರ್ ಏನಿದಾರಲ್ಲ ಆ ಓನರು ಇವ್ರನ್ನ ಗಮನನೇ ಕೊಡ್ತಿರಲ್ಲ. ಯಾಕೆ ಅಂದರೆ ಅವ್ರು ಎಷ್ಟೇ ಅವ್ರು 100% ಹಾಕಿ ಕೆಲಸ ಮಾಡಿದ್ರು ಕೂಡ ಇಲ್ಲ ಅವ್ರಿಗೊಂದು ರೆಕಗ್ನಿಷನ್ ಆಗಿರ್ಬೋದು ಅಥವಾ ನೀನು ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ ಅಂತ ಒಂದು ಇನ್ಕ್ರಿಮೆಂಟ್ ಆಗಿರ್ಬೋದು, ಏನೂ ಕೂಡ ಅವರ ಒಂದು ಓನರ್ ಏನಿರ್ತಾರಲ್ಲ ಅಥವಾ ಬಾಸ್ ಏನಿರ್ತಾರಲ್ಲ, ಸೊ ಅವರು ಒಂದು ಸ್ವಲ್ಪನೂ ಕೂಡ ಅಮೌಂಟ್ ರೈಸ್ ಮಾಡೋದಾಗಿರ್ಬೋದು ಅಥವಾ ಅವ್ರು ಮಾಡ್ತಿರೋ ಕೆಲಸಕ್ಕೆ ಒಂದು ಅಪ್ರಿಸಿಯೇಷನ್ ಆಗಿರ್ಬೋದು, ಏನು ಕೂಡ ಅವ್ರು ಕೊಡ್ತಿರಲ್ಲ, ಓಕೆನಾ? ಸೊ ಇದರಿಂದ ಕೂಡ ಒಂದು ಶಂಕರ್ಗೆ ಒಂದು ಲೈಕ್ ಒಂಥರ ಬೇಜಾರಾಗ್ತಿರುತ್ತೆ ಅವ್ರಿಗೆ, ಏನಕ್ಕೆ ಇಷ್ಟು ಕೆಲಸ ಮಾಡಿದ್ರು ಕೂಡ ಒಂದು ಯಾರಿಂದನೂ ಕೂಡ ನಾನು ಒಂದು ಹೊಗ್ಳುಕೆ ಆಗಿರಲಿ ಅಥವಾ ಒಂದು ಅಪ್ರಿಸಿಯೇಷನ್ ಏನು ನನಗೆ ಸಿಗ್ತಾನೆ ಇಲ್ವಲ್ಲ ಅಂತ ಹೇಳಿ ಅವ್ರಿಗೆ ಬೇಜಾರಾಗ್ತಿರುತ್ತೆ. ಬಟ್ ಅವ್ರ ಜೊತೆಗಿದ್ದ ಅಧಿಕಾರಿಗಳನ್ನೆಲ್ಲ ನೋಡಿಕೊಂಡು ಅವ್ರಿಗೂ ಒಂದು ಕಡೆ ಸಮಾಧಾನ ಆಗುತ್ತೆ. ಏನಕ್ಕೆ ಅಂದರೆ ಯಾರಿಗೂ ಕೂಡ ಯಾರು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅಲ್ಲಿ ಯಾರಿಗೂ ಕೂಡ ಒಂದು ಏನಂತಾರೆ ಅದು ನಿಷ್ಠಾವಂತ ಸೇವೆ ಮಾಡಿದ್ರು ಕೂಡ ಒಂದು ಮಾಲೀಕರು ಏನಿದಾರಲ್ಲ ಅವ್ರ ಗಮನನೇ ಕೊಡ್ತಿಲ್ಲ ಅಂತ ಹೇಳಿ ಅವ್ರನ್ನೆಲ್ಲ ನೋಡಿಕೊಂಡು ಅವ್ರು ಶಂಕರ್ ಕೂಡ ಸುಮ್ಮನೆ ಆಗೋಗ್ತಾರೆ, ಓಕೆನಾ? ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ದಿನ ಆಗುತ್ತೆ. ಸ್ವಲ್ಪ ದಿನ ಆದಮೇಲೆ ಮತ್ತೆ ಶಂಕರನ ಹೆಂಡತಿ ಏನಿದಾರಲ್ಲ ಹೊನ್ನಮ್ಮ ಅವರು, ಅವ್ರು ಮತ್ತೆ ಶಂಕರ್ನ ಕೇಳ್ತಾರೆ, ಇಲ್ಲ ಊರಿಗೆ ಹೋಗಿ ಬರೋಣ, ಒಂದೆರಡು ದಿನ ರಜಾ ಕೇಳಿ ನಿಮ್ಮ ಆಫೀಸಲ್ಲಿ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಶಂಕರ್ ಏನು ಮಾಡ್ತಾರೆ ಅಂದರೆ ಅವ್ರ ಜೊತೆ ಕೆಲಸ ಮಾಡ್ತಿರ್ತಾರಲ್ಲ ಅದರಲ್ಲಿ ಕೇಶವ್ ಮತ್ತು ರಮೇಶ್ ಇವ್ರ ಜೊತೆ ಇಬ್ಬರ ಜೊತೆ ಮಾತಾಡಿದ್ಮೇಲೆ ಶಂಕರ್ಗೆ ಅನಿಸುತ್ತೆ, ಓಕೆ ಇವಾಗ ನಾವು ಊರಿಗೆ ಹೋಗಿ ಬರ್ಬೋದು, ರಜೆ ಹಾಕ್ಬಿಟ್ಟು ಊರಿಗೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಶಂಕರು ಮತ್ತು ಅವ್ರ ಹೆಂಡತಿ ಇಬ್ಬರು ಕೂಡ ಊರಿಗೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಆಗಿ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಸೊ ಇಲ್ಲಿ ಹೇಳ್ತಾರೆ ಏನು ಅಂದರೆ, ಇಲ್ಲಿ ಶಂಕರ್ ಅವ್ರು ಹೇಳ್ತಾರೆ ಏನು ಅಂದರೆ, ಮೊದಲಾಗಿದ್ದರೆ ಅಂದರೆ ಒಂದು ಪಯಣ ಮಾಡ್ಬೇಕಾದ್ರೆ ಅಂದರೆ ಇವಾಗ ಪ್ರೆಸೆಂಟ್ ಅಲ್ಲ, ಫಸ್ಟ್ ಆಗಿದ್ದರೆ ಅದ್ರ ಬಗ್ಗೆ ಇವ್ರು ಮಾತಾಡ್ತಿರ್ತಾರೆ. ಏನು ಅಂದರೆ ಫಸ್ಟ್ ಆಗಿದ್ರೆ ಇವಾಗ ಬಸ್ಸಲ್ಲಿ ಪ್ರಯಾಣ ಮಾಡಬೇಕು ಅಂದರೆ ಬೆಳಗ್ಗೆ ಬಸ್ ಹತ್ತಿದ್ರೆ ಸಂಜೆನೇ ತಲುಪ್ತಿದ್ರಂತೆ ಅವ್ರ ಊರಿಗೆ ಹೋಗ್ಬೇಕಾಗಿದ್ರೆ. ಸೊ ಅವ್ರೇನು ಮಾಡಬೇಕಿತ್ತು ಅಂದರೆ ಬೆಳಗ್ಗೆನೇ ಹೋಗಿ ಬಸ್ಸು ಕಾಯ್ದು ಅಲ್ಲಿಂದ ಊರಿಗೆ ಹೋಗೋಷ್ಟರಲ್ಲೇ ಸಂಜೆ ಆಗೋಗ್ತಿತ್ತಂತೆ, ಓಕೆನಾ? ಇವಾಗ ಏನಾಗೋಗಿದೆ ಅಂದರೆ ಬೆಂಗಳೂರಲ್ಲಿ ಜಾಸ್ತಿ ಜನ, ಜಾಸ್ತಿ ಬಸ್ಸಸ್ಸು ಒಂದೊಂದು ಸತಿ ಕಡಿಮೆ ಇರೋ ರೀಸನಿಂದ ಇವ್ರು ಇನ್ನೇನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂತ ಹೇಳಿ ಮನೆ ಬೀಗ ಹಾಕಿ ಬಸ್ ಸ್ಟ್ಯಾಂಡಿಗೆ ಬರೋಷ್ಟರಲ್ಲಿ ಅಷ್ಟೊತ್ತಿಗಾಗಲೇ ಬಸ್ಸೇ ಹೊಂಟೋಗ್ತಿತ್ತಂತೆ. ಅಕಸ್ಮಾತ್ ರೈಲಿಗೆ ಹೋಗೋಣ ಅಥವಾ ರೈಲಲ್ಲಿ ಪ್ರಯಾಣ ಮಾಡೋಣ ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಹೋಗೋಷ್ಟರಲ್ಲಿ ರೈಲೇ ಹೊಂಟೋಗ್ತಿದ್ರಂತೆ, ಓಕೆನಾ? ಹೊಂಟೋಗ್ತಿತ್ತಂತೆ. ಸೊ ಅವಾಗ ಅವ್ರು ಏನು ಮಾಡ್ತಿರಂತೆ, ಆ ಟೈಮಲ್ಲಿ ಅವರು ಒಂದು ಬಾಡಿಗೆ ಕಾರ್ ಮಾಡಿಕೊಂಡು ಇವರು ಅವ್ರ ಹೆಂಡತಿ ಅವರಿಬ್ಬರು ಮಕ್ಳು ಏನಿದಾರಲ್ಲ ಅಷ್ಟು ಜನ ಕೂಡ ಊರಿಗೆ ಹೋಗ್ತಿದ್ರಂತೆ, ಓಕೆನಾ? ಬಟ್ ಈಗೇನು ಅಂದರೆ ಇವಾಗ ಈಗ ಪ್ರೆಸೆಂಟಾಗಿ ಅವರಿಬ್ಬರು ಮಕ್ಕಳು ಕೂಡ ಕೆಲಸ ಮಾಡ್ತಿರೋ ರೀಸನಿಂದ ಇವಾಗ ಊರಿಗೆ ಬರೀ ಹೊನ್ನಮ್ಮ ಮತ್ತು ಶಂಕರ್ ಇಬ್ಬರೇ ಹೋಗಬೇಕಾಗಿರೋ ರೀಸನಿಂದ ಶಂಕರ್ ಅವರ ಹೆಂಡತಿ ಏನು ಹೊನ್ನಮ್ಮ ಇದ್ದಾರಲ್ಲ, ಸೊ ಅವರು ಶಂಕರ್ನ ಬಲವಂತ ಮಾಡಿ ಅವ್ರಿಗೆ ಒಂದು ಏನೋ ಯಾವುದೋ ರೀತಿ ಒಪ್ಪಿಸ್ಬಿಟ್ಟು, ಇಲ್ಲ ಈ ಸತಿ ಬೇರೆ ಕಾರಲ್ಲಿ ಹೋಗೋದಕ್ಕಿಂತ ನಮ್ಮ ಕಾರಲ್ಲಿ ನಾವಿಬ್ಬರೇ ಹೋಗಿ ಬರೋಣ ಅಂತ ಹೇಳಿ ಹೊನ್ನಮ್ಮ ಶಂಕರ್ ಅವ್ರನ್ನ ಒಪ್ಪಿಸ್ತಾಳೆ, ಓಕೆನಾ? ಸೊ ಇಲ್ಲಿ ಹೊನ್ನಮ್ಮನ ಬಗ್ಗೆ ನೋಡೋದಾದರೆ, ಹೊನ್ನಮ್ಮನ ಪಾತ್ರದ ಬಗ್ಗೆ ನೋಡೋದಾದರೆ, ಇಲ್ಲಿ ಹೊನ್ನಮ್ಮ ಬಂದ್ಬಿಟ್ಟು ಅಂದರೆ ಅವರು ಮದುವೆ ಆದಾಗ ಹೊನ್ನಮ್ಮಂಗೆ ಮತ್ತು ಶಂಕರ್ ಅವ್ರಿಗೆ ಮದುವೆ ಆದಾಗ ಹೊನ್ನಮ್ಮ ಫಸ್ಟು ಏನು ಮಾಡ್ತಿದ್ರು ಅಂದರೆ, ಇವಾಗ ಶಂಕರ್ ಅವ್ರ ಊರನ್ನ ನಿಮ್ಮೂರು ನಿಮ್ಮೂರು ಅಂತ ಹೇಳಿ ಹೇಳ್ತಿದ್ರಂತೆ. ಬಟ್ ಅವ್ರ ಮಕ್ಕಳು ಯಾವಾಗ ಒಂದು ಹೈಸ್ಕೂಲ್ ಅಂತಕ್ಕೆ ಹೋಗ್ತಾರಲ್ಲ, ಇಬ್ಬರು ಮಕ್ಕಳು ಯಾವಾಗ ಹೈಸ್ಕೂಲ್ ಅಂತಕ್ಕೆ ಹೋಗ್ತಾರಲ್ಲ, ಅವಾಗ ಹೊನ್ನಮ್ಮನ ಬಾಯಲ್ಲಿ ನಿಮ್ಮೂರು ಅಂತ ಬರ್ತಿರ್ಲಿಲ್ವಂತೆ, ನಮ್ಮೂರು ಅಂತ ಹೇಳಿ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಹಾಗೆ ಅವರು ಊರಿಗೋದಾಗೆಲ್ಲ, ಹೊನ್ನಮ್ಮ ಊರಿಗೋದಾಗೆಲ್ಲನೂ ಕೂಡ ಹೋಗಿ ಅಡುಗೆ ಮನೇಲಿ ಕೆಲಸ ಮಾಡೋದಾಗಿರ್ಬೋದು ಅಥವಾ ಬೇರೆಯವ್ರ ಜೊತೆ ಮಾತುಕತೆಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ತುಂಬ ಒಳ್ಳೆಯವರಾಗಿದ್ರಂತೆ. ಹಾಗೆ ಏನು ಶಂಕರ್ ತೊಗೊಂಡು ಬಂದು ಕಾಸು ಏನು ಕೊಡ್ತಿದ್ರಲ್ಲ ಹೊನ್ನಮ್ಮನ ಕೈಲಿ, ಆ ಕಾಸಲ್ಲೇ ಮನೆ ಅಚ್ಚುಕಟ್ಟಾಗಿ ಒಂದು ಸಂಸಾರ ಅನ್ನೋದನ್ನ ಸಾಗಿಸ್ತಿದ್ರಂತೆ, ಓಕೆನಾ. ಆ ರೀತಿ ಇಲ್ಲಿ ಹೊನ್ನಮ್ಮ ಅನ್ನೋರನ್ನ ಹೇಳ್ತಿದ್ದಾರೆ, ಓಕೆನಾ. ಸೊ ಇವಾಗ ಡೈರೆಕ್ಟ್ ಬೆಳಗಿನ ಜಾವ ಅವರು ಊರಿಗೆ ಹೋಗಬೇಕು ಅಂತ ಇಲ್ಲಿ ಡಿಸೈಡ್ ಆಗ್ತಾರೆ. ಡಿಸೈಡ್ ಆದಮೇಲೆ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಹೊನ್ನಮ್ಮ ಮತ್ತು ಇಲ್ಲಿ ಶಂಕರ್ ಏನಿದಾರಲ್ಲ, ಬೆಳಗ್ಗೆ 5 ಗಂಟೆಗೆ ಕಾರ್ನ ಎತ್ಕೊಂಡು ಹೊನ್ನಮ್ಮ ಮತ್ತು ಶಂಕರ್ ಇಬ್ಬರು ಕೂಡ ಅವ್ರ ಊರಿಗೆ ಹೋಗಬೇಕು ಅಂತ ಹೇಳಿ ಕಾರಲ್ಲಿ ಹೋಗ್ತಿರ್ತಾರೆ. ಆವಾಗ ಸ್ವಲ್ಪ ಲೈಟಾಗಿ ಮ್ಯೂಸಿಕ್ ಅನ್ನೋದು ಆನ್ ಆಗಿರುತ್ತೆ. ಇಬ್ಬರೇ ಕಾರಲ್ಲಿ ಅವರಿಬ್ಬರು ಕೂಡ ಊರಿಗೆ ಹೋಗ್ತಾ ಇರ್ತಾರೆ, ಓಕೆನಾ. ಸೊ ಊರಿಗೆ ಹೋಗ್ತಾರೆ. ಇವ್ರು ಯಾಕೆ ಊರಿಗೆ ಹೋಗ್ತಿರೋದು ಅಂದರೆ, ಊರಿಗೆ ಹೋಗೋ ರೀಸನ್ ಏನು ಅಂದರೆ, ಊರಲ್ಲಿ ಇವರು ಫಸ್ಟಿಂದನೂ ಕೂಡ ಒಂದು ಭೂಮಿ ಹುಣ್ಣಿಮೆ ಅಂತ ಹೇಳಿ ಈ ಹಬ್ಬನ ಮಾಡ್ತಿದ್ರು, ಓಕೆನಾ. ಈ ಹಬ್ಬನ ಮಾಡಬೇಕು ಅನ್ನೋ ಒಂದು ರೀಸನ್ಗೆ ಹಾಗೆ ಅವರ ಒಂದು ಗದ್ದೆ ಕಡೆ ನೋಡ್ಕೊಂಡು ಬರಬೇಕು ಅಂತ ಹೇಳಿ ಅವರು ಊರಿಗೆ ಹೋಗೋದು, ಓಕೆನಾ. ಸರಿ ಆಯಿತು ಅಂತ ಶಂಕರ್ ಮತ್ತು ಅವರ ಪತ್ನಿ ಏನಿದಾರಲ್ಲ ಹೊನ್ನಮ್ಮ, ಇಬ್ಬರು ಕೂಡ ಊರಿಗೆ ತಲುಪ್ತಾರೆ. ತಲುಪಿದ ಮೇಲೆ ನೆಕ್ಸ್ಟ್ ಇನ್ನೇನು ಭೂಮಿ ಹುಣ್ಣಿಮೆ ಏನು ಹಬ್ಬ ಇದೆಯಲ್ಲ, ಹಬ್ಬನ ಆಚರಣೆ ಮಾಡಬೇಕು ಅಂತ ಹೇಳಿ ಮನೇಲಿ ಎಲ್ಲನೂ ಕೂಡ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ತಿರ್ತಾರೆ, ಓಕೆನಾ. ಆಗೇನು ಮಾಡ್ತಾರೆ ಅಂದರೆ ಶಂಕರು ಈ ಒಂದು ಹಬ್ಬ ಏನಕ್ಕೆ ಮಾಡ್ತಿರೋದು ಅಂತ ಹೇಳಿ ಅವ್ರ ಮಕ್ಳಿಗೆ ಹೇಳಬೇಕು ಅಂತ ಹೇಳಿ ಇಲ್ಲಿ ಎಲ್ಲರನ್ನೂ ಕೂರಿಸ್ಕೊಂಡು, ಮಕ್ಳಿಗೆಲ್ಲ ಕೂರಿಸ್ಕೊಂಡು ಅಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾರೆ, ಓಕೆನಾ. ಯಾಕೆ ಭೂಮಿ ಹುಣ್ಣಿಮೆ ಅನ್ನೋ ಒಂದು ಹಬ್ಬನ ಯಾಕೆ ಮಾಡ್ತಾರೆ ಅಂತ ಎಲ್ಲನೂ ಕೂಡ ಈ ಶಂಕರ್ ಏನು ಮಾಡ್ತಾರೆ ಅಂದರೆ ಇಂಗ್ಲೀಷಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ. ಆಗ ಶಂಕರ್ನ ಮಗ ಶರಣ್ ಅಂತ ಇಲ್ಲಿ ಇದ್ದಾರೆ, ಓಕೆನಾ. ಶಂಕರ್ ಮಗ ಶರಣ್ ಅಂತ. ಸೊ ಅವ್ರೇನು ಮಾಡ್ತಾರೆ ಅಂದರೆ ಶರಣ್ ಎದ್ಬಿಟ್ಟು ಕೇಳ್ತಾರೆ, ಏನಪ್ಪ ಬರೀ ಇಂಗ್ಲೀಷಲ್ಲೇ ಹೇಳ್ತಿದ್ದಾರಲ್ಲ, ಕನ್ನಡದಲ್ಲಿ ಹೇಳಬೇಕಲ್ವಾ ನೀವು ಅಂತ ಇಲ್ಲಿ ಶಂಕರ್ ಕೇಳಿದ ತಕ್ಷಣ ಆವಾಗ ಶಂಕರ್ಗೆ ಒಂಥರ ಅನಿಸುತ್ತೆ, ಏನು ಅಂದರೆ ಈ ಥರ ಶರಣ್ ಏನು ಕೇಳ್ತಿದ್ದಾನಲ್ಲ ಅದು ಕೂಡ ನಿಜ ಅನಿಸುತ್ತೆ ಅವನಿಗೆ. ಯಾಕೆ ಅಂದರೆ ಬರೀ ಇಂಗ್ಲೀಷಲ್ಲಲ್ಲ, ನಮ್ಮ ಸಂಸ್ಕೃತಿ ಏನಿದೆಯಲ್ಲ, ನಮ್ಮ ಸಂಸ್ಕೃತಿನ ಕನ್ನಡದಲ್ಲಿ ಹೇಳಿದ್ರೆ ನಮಗೆ ನಮ್ಮ ಒಂದು ಮಾತೃಭಾಷೆ ಏನಿದೆಯಲ್ಲ, ಮಾತೃಭಾಷೆಯಲ್ಲಿ ಹೇಳಿದಾಗ ನಮ್ಗೆ ನೀಟಾಗಿ ಇನ್ನೂ ಅರ್ಥ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಅವರು ಮತ್ತೆ ಕನ್ನಡದಲ್ಲಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಿದು ಭೂಮಿ ಹುಣ್ಣಿಮೆ ಅಂದರೆ ಏನು ಅಂದರೆ, ಸೊ ಭೂಮಿ ಹುಣ್ಣಿಮೆ ಅನ್ನೋದು ಇದು ಬರೀ ಹಬ್ಬ ಮಾತ್ರ ಅಲ್ಲ ಅಂತ ಇಲ್ಲಿ ಹೇಳ್ತಾರೆ. ಯಾವ ರೀತಿ ಅಂದರೆ, ಈ ಹಬ್ಬ ಬಂದ್ಬಿಟ್ಟು ಯಾವಾಗ ಮಾಡ್ತಾರೆ ಅಂದರೆ, ಒಂದು ಭತ್ತದ ಪೈರು ಏನಿದೆಯಲ್ಲ, ಭತ್ತದ ಪೈರು ಬೆಳೆದು ನಿಂತಾಗ ಆ ಪೈರಿನ ಎದುರುಗಡೆ ಒಂದು ಪೂಜೆಯನ್ನು ಸಲ್ಲಿಸಿ ಸಮೃದ್ಧಿಯನ್ನು ಬೇಡುವ ಸಂದರ್ಭ. ಮಳೆಗಾಲ ಕಳೆದು ಗದ್ದೆಯಲ್ಲಿ ಪೈರು ತುಂಬಿದಾಗ ಭೂಮಿ ಬಸಿರಿನಂತೆ ಕಂಗೊಳಿಸುತ್ತದೆ ಮತ್ತು ರೈತನು ಬಸುರಿಗೆ ಬಯಕೆ ಸಲ್ಲಿಸುವಂತೆ ಈ ಹಬ್ಬ ಮಾಡುತ್ತಾರೆ. ಅಂದರೆ ನಿಮಗೆ ಗೊತ್ತಿದೆ ಅಲ್ಲ, ಇವಾಗ ಭತ್ತ ಅಂದ ತಕ್ಷಣ, ಭತ್ತದ ಪೈರು ಬಂದ ತಕ್ಷಣ ಊರ ಕಡೆ ಏನು ಮಾಡ್ತಾರೆ ಅಂದರೆ ಹಬ್ಬದ ರೀತಿ ಮಾಡ್ತಾರಲ್ಲ, ಆ ಒಂದು ಹಬ್ಬ ಬಂದ್ಬಿಟ್ಟು ಭೂಮಿ ಹುಣ್ಣಿಮೆ ಅಂತ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅಂದರೆ ಭೂಮಿ ತಾಯಿ ಏನು ಕಂಪ್ಲೀಟಾಗಿ ಒಂದು ಭತ್ತದ ಪೈರಿಂದ ಒಂದು ಗದ್ದೆ ಫುಲ್ಲು ಅವಳು ಏನು ಸುತ್ಕೊಂಡಿರ್ತಾರಲ್ಲ, ಅವ್ರಿಗೆ ಒಂದು thanks ಅನ್ನೋದಕ್ಕೆ, ಹಾಗೆ ಒಂದು ಬಸ್ರಿ ಬೈಕೆ ಏನಿದೆಯಲ್ಲ ಅದನ್ನು ಸಲ್ಲಿಸಬೇಕು ಅಥವಾ ಒಂದು ತಾಯಿಗೆ ಒಂದು thanks ಹೇಳಬೇಕು, ಅದು ಇಷ್ಟು ಚೆನ್ನಾಗಿ ನೀನು ಬೆಳೆ ಬೆಳೆದಿದೆಯಲ್ಲ ಅಂತ ಹೇಳಿ thanks ಹೇಳಬೇಕು ಅನ್ನೋ ಒಂದು ರೀಸನ್ಗೆ ಈ ಒಂದು ಭೂಮಿ ಹುಣ್ಣಿಮೆ ಅನ್ನೋದನ್ನ ಮಾಡ್ತಾರೆ. ಓಕೆನಾ? ಒಂದು ಬಸರಿಗೆ ಏನು ಬಯಕೆ ಇರುತ್ತಲ್ಲ, ಆ ಬಯಕೆನ ಸಲ್ಲಿಸಬೇಕು ಅನ್ನೋ ಒಂದು ರೀಸನ್ಗೆ ಈ ಒಂದು ಹುಣ್ಣಿಮೆ ಅನ್ನೋದನ್ನ ಮಾಡ್ತಾರೆ. ಸೊ ಈ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆಯ ಒಂದು ಸಂಪ್ರದಾಯ ಯಾವ ರೀತಿ ಮಾಡಬೇಕು, ಯಾವ ರೀತಿ ಒಂದು ಪದ್ಧತಿಗಳಿದೆ ಒಂದು ಭೂಮಿ ಹುಣ್ಣಿಮೆ ಮಾಡಬೇಕಾದ್ರೆ ಅಂದರೆ, ಮನೆಯ ಹೆಂಗಸರು ಏನಿರ್ತಾರಲ್ಲ ಅವ್ರೇನು ಮಾಡಬೇಕು ಅಂದರೆ ರಾತ್ರಿಯೆಲ್ಲ ಬಗೆ ಬಗೆಯ ತರಕಾರಿಯ ಪಲ್ಯಗಳನ್ನು, ಹೋಳಿಗೆಗಳನ್ನು ಮಾಡಿ ಬೆಳಗಿನ ಜಾವದ ಹೊತ್ತಿಗೆ ಸಿದ್ಧತೆಗೊಳಿಸುತ್ತದೆ. ಅಂದರೆ ನೈಟೆಲ್ಲ ಹೆಂಗಸರೆಲ್ಲ ಏನಿರ್ತಾರಲ್ಲ ಮನೇಲಿ, ಅವರೆಲ್ಲ ಕೂತ್ಕೊಂಡು ಪಲ್ಯಗಳನ್ನ ಮಾಡಿ ಬಗೆ ಬಗೆಯ ಅಂದರೆ ತುಂಬ ವೆರೈಟೀಸ್ ಆಫ್ ಪಲ್ಯಗಳನ್ನ ಮಾಡಿ, ಮತ್ತು ಏನು ಒಬ್ಬಟ್ಟು ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮಾಡಿ ಬೆಳಗಿನ ಜಾವದಷ್ಟರಲ್ಲಿ ಇವರೆಲ್ಲ ತಯಾರು ಮಾಡ್ಕೋಬೇಕಂತೆ. ಹಬ್ಬದ ಮುನ್ನುಡಿಯ ಸೊಪ್ಪು ಹೆರಕುವ ಪದ್ಧತಿ ಇರುತ್ತದೆ. ತಿನ್ನಬಹುದಾದಂತಹ ವಿವಿಧವಾದ ಸೊಪ್ಪುಗಳನ್ನು ಹಾಕಿ ತಂದು ಮಾಡುವ ಪಲ್ಯ ಭೂಮಿ ತಾಯಿಗೆ ತುಂಬ ಇಷ್ಟ ಎಂಬ ನಂಬಿಕೆ. ಅಂದರೆ ಈಗ ಹೆಂಗಸ್ರು ಏನು ಮಾಡ್ತಾರೆ ಅಂದರೆ ಸೊಪ್ಪುಗಳನ್ನೆಲ್ಲ ಇರುತ್ತಲ್ಲ, ಇವಾಗ ಭೂಮಿಲಿ ಎಷ್ಟೋ ಸೊಪ್ಪುಗಳು ಬರುತ್ತಲ್ಲ, ಅಷ್ಟು ಸೊಪ್ಪುಗಳನ್ನು ಕೂಡ ಬಗೆ ಬಗೆಯ ಸೊಪ್ಪುಗಳನ್ನ ಕಿತ್ಕೊಂಡು ಅದರಲ್ಲಿ ಪಲ್ಯ ಅನ್ನೋದನ್ನ ಮಾಡಿ ತಾಯಿಗೆ ಅರ್ಪಣೆ ಅನ್ನೋದನ್ನ ಮಾಡೋದು ಇಲ್ಲೊಂದು ಪದ್ಧತಿ ಆಗಿದೆ. ಯಾಕೆ ಅಂದರೆ ಇಲ್ಲಿ ಭೂಮಿ ತಾಯಿಗೆ ಏನು ಸೊಪ್ಪಿನ ಪಲ್ಯ ಕೊಡ್ತಾರಲ್ಲ, ಸೊ ಆ ಪಲ್ಯನ ಒಂದು ತಾಯಿ ಏನಿದ್ದಾಳಲ್ಲ, ಅಂದರೆ ಏನು ಆ ಒಂದು ಭೂಮಿ ಜಾಗದಲ್ಲಿ ಏನು ಭತ್ತದ ಪೈರು ಏನು ಬಂದಿರುತ್ತಲ್ಲ ಅಲ್ಲಿ ಅರ್ಪಣೆ ಅನ್ನೋದನ್ನ ಮಾಡಿದಾಗ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋದು ಇಲ್ಲಿ ಈ ಒಂದು ಊರ ಕಡೆ ಒಂದು ನಂಬಿಕೆ. ಓಕೆನಾ? ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಅಲ್ಲಿನ ಒಂದು ಹೆಂಗಸ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆನೆ ಎದ್ದು ಸ್ನಾನ ಮಾಡಿ ಮಡಿಕೆಯಲ್ಲಿ ಕುಕ್ಕೆಗಳನ್ನು ಹಿಡಿದು, ಅಂದರೆ ಮಡಿಕೆ ತಗೊಂಡು ಅದರಲ್ಲಿ ಕುಕ್ಕೆಗಳನ್ನೆಲ್ಲ ತಗೊಂಡು ಬಗೆ ಬಗೆಯ ಸೊಪ್ಪುಗಳೇನಿರುತ್ತಲ್ಲ ಊರಲ್ಲಿ ಅದನ್ನೆಲ್ಲ ಹೋಗಿ ಸಂಗ್ರಹಣೆ ಅನ್ನೋದನ್ನ ಮಾಡಿಕೊಂಡು ಬರ್ತಾರೆ. ಓಕೆನಾ? ಈ ರೀತಿ ಒಂದು ಭೂಮಿ ಹುಣ್ಣಿಮೆಯನ್ನು ಮಾಡ್ತಾರೆ. ಅಕಸ್ಮಾತ್ ಏನಾದ್ರು ಅವ್ರು ಶ್ರೀಮಂತರಾಗಿದ್ರು ಅಂದರೆ ಅವ್ರೇನು ಮಾಡ್ತಾರೆ ಅಂದರೆ ಅಲಂಕಾರಿಕ ಭೂಮಣಿ ಕುಕ್ಕೆಗಳನ್ನ ಇಟ್ಕೊಳ್ತಿದ್ರಂತೆ. ಅಂದರೆ ಇವಾಗ ನಾರ್ಮಲ್ ಮಡಿಕೆಗಿಂತ ಅವ್ರು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾಡಿನರಿ ಮಡಿಕೆಗಳನ್ನೆಲ್ಲ ತಗೊಂಡು ಇನ್ನೊಂದು ಸ್ವಲ್ಪ ಶ್ರೀಮಂತರೇನಿದೆಯಲ್ಲ ಅವರು ಆ ರೀತಿ ಹಬ್ಬಗಳನ್ನ ಆಚರಣೆ ಮಾಡ್ತಿದ್ರಂತೆ. ಓಕೆನಾ?
ಸೊ ಇಲ್ಲೇನಾಗುತ್ತೆ ಅಂದರೆ ಹೊನ್ನಮ್ಮ ಮತ್ತು ಶಂಕರ್ ಏನು ಬರೋದು ಲೇಟ್ ಆಗೋಗುತ್ತಲ್ಲ, ಅದಕ್ಕೆ ಇವರು ಇಲ್ಲಿ ಹೇಳ್ತಾಳೆ ಏನು ಅಂದರೆ, ಹೊನ್ನಮ್ಮ ಹೇಳ್ತಾರೆ ಏನು ಅಂದರೆ, ಈ ನಾವು ಬಂದಿದ್ದು ಲೇಟ್ ಅಂದರೆ ಸಂಜೆ ಆಗಿರೋ ರೀಸನಿಂದ ನಮಗಿಲ್ಲಿ ಸೊಪ್ಪು ಏನು ಅಲ್ಲಿ ಊರೆಲ್ಲ ಹೋಗ್ಬಿಟ್ಟು ಸೊಪ್ಪನ್ನ ತೊಗೊಂಡು ಬಂದು ಅದರಲ್ಲಿ ವಿವಿಧವಾದ ಒಂದು ಪಲ್ಯಗಳನ್ನ ಮಾಡ್ತಾರಲ್ಲ, ಆ ಸೊಪ್ಪು ತರೋದು ನನಗೆ ಮಿಸ್ ಮಾಡಿಕೊಂಡೆ ನಾನು, ಸೊಪ್ಪನ್ನ ತರೋಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಅವಳು ಅಂದ್ಕೊಳ್ತಿರ್ತಾಳೆ. ಹಾಗೆ ಇಲ್ಲಿ ಹಬ್ಬದ ತಯಾರಿಕೆಗಳ ಬಗ್ಗೆ ಇನ್ನೊಂದು ಸ್ವಲ್ಪ ಹೇಳ್ತಾ ಹೋಗ್ತಾರೆ. ಏನು ಅಂದರೆ ಹಬ್ಬ ಬಂತು ಅಂದ ತಕ್ಷಣ ರಾತ್ರಿನೇ ಏನು ಮಾಡ್ತಾರೆ ಅಂದರೆ ಹೆಂಗಸರೆಲ್ಲ ಸೇರಿಕೊಂಡು, ಅಂದರೆ ಯಾರ ಮನೇಲಿ ಹಬ್ಬ ಮಾಡ್ತಿದಾರಲ್ಲ ಅವರು ಆ ಮನೆ ಹೆಂಗಸರೆಲ್ಲ ಸೇರಿಕೊಂಡು ಊರಲ್ಲಿ ಬಿಟ್ಟಿರುವಂಥ ಒಂದು ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡು ಬರ್ತಿದ್ರಂತೆ. ಹಾಗೆ ಗಂಡಸರು ಏನು ಮಾಡ್ತಿದ್ರು ಅಂದರೆ ಕಾಡಿಗೆ ಹೋಗಿ ಅಲ್ಲಿ ಬೆಳೆದಂಥ ಒಂದು ಗೆಣಸು ಏನಿರುತ್ತಲ್ಲ, ಸಿಹಿ ಗೆಣಸು ಏನಿರುತ್ತಲ್ಲ, ಅದನ್ನು ಕಿತ್ಕೊಂಡು ಬರ್ತಿದ್ರಂತೆ. ಓಕೆನಾ? ಒಂದೊಂದು ಮನೇಲಿ ಏನು ಮಾಡ್ತಿದ್ರು ಅಂದರೆ ಹಬ್ಬಕ್ಕೋಸ್ಕರನೇ ಗೆಣಸು ಅನ್ನೋದನ್ನ ಮನೇಲೇ ಬೆಳೀತಿದ್ರಂತೆ. ಇನ್ನೊಬ್ರು ಯಾರ ಮನೇಲೂ ಗೆಣಸು ಬೆಳೆಯಲ್ವಲ್ಲ, ಅವರು ಕಾಡಿಗೆ ಹೋಗಿ ಗೆಣಸು ಅನ್ನೋದನ್ನ ಕಿತ್ಕೊಂಡು ಬರ್ತಿದ್ರಂತೆ. ಹಾಗೆ ಇಲ್ಲಿ ಇನ್ನೊಂದು ಸಂಪ್ರದಾಯ ಇತ್ತಂತೆ, ಏನು ಅಂದರೆ ಫಸ್ಟೆಲ್ಲ ಒಂದು ಈ ರೀತಿ ಹೆಂಗಸರೆಲ್ಲ ಹೋಗಿ ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡು ಬರೋಕ್ಕೆ ಹೋದಾಗ ಗಂಡಸ್ರು ಏನು ಮಾಡ್ತಿದ್ರು ಅಂದರೆ ಕಾಡಿಗೆ ಹೋಗಿ ಅಲ್ಲಿ ಬೇಟೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರಂತೆ. ಎಕ್ಸಾಂಪಲ್ ಹಂದಿ, ಜಿಂಕೆ ಇವ್ರನ್ನೆಲ್ಲ ಶಿಕಾರಿ ಮಾಡಿ ತೊಗೊಂಡು ಬರ್ತಿದ್ರಂತೆ. ಆದರೆ ಈಗ ಒಂದು ಕಾಡಿನ ಅಧಿಕಾರಿಗಳು ಏನಿರ್ತಾರಲ್ಲ, ಅಂದರೆ ಅರಣ್ಯ ಇಲಾಖೆಯವ್ರು ಏನಿರ್ತಾರಲ್ಲ, ಅವರ ಒಂದು ಆದೇಶ ಆಗಿರೋ ರೀಸನಿಂದ ಇವಾಗ ಯಾರು ಕೂಡ ಬೇಟೆ ಅಥವಾ ಶಿಕಾರಿ ಏನು ಮಾಡಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಹೊನ್ನಮ್ಮ ಅವರು ವ್ಯಕ್ತಪಡಿಸ್ತಾರೆ. ಏನು ಅಂದರೆ ಹೊನ್ನಮ್ಮ ಹೇಳ್ತಾಳೆ ಏನು ಅಂದರೆ, ಈ ರೀತಿ ಪಾಪ ಹೋಗಿ ಕಾಡಿನ ಪ್ರಾಣಿಗಳನ್ನೆಲ್ಲ ಕೊಂದು ತಗೊಂಡು ಬಂದು ಶಿಕಾರಿ ಮಾಡಿ ನಾವೇನೋ ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿ ಎಷ್ಟೊಂದು ಜನ ಹೇಳ್ತಾರಲ್ಲ, ಅದು ಸಾಧನೆ ಅಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಇವಾಗ ಮುಗ್ಧ ಜೀವಿಗಳದು, ಸೊ ಅದನ್ನು ಹೋಗಿ ಕೊಂದಿದ ತಕ್ಷಣ ನಾವೇನೋ ಒಂದು ದೊಡ್ಡ ಸಾಹಸ ಮಾಡ್ದಂಗಲ್ಲ ಅಂತ, ಅಂದರೆ ಒಂದು ಪ್ರಾಣಿಗಳನ್ನ ಕೊಲ್ಲುವುದರಿಂದ ಅವ್ರಿಗೆ ಅಸಮಾಧಾನ ಏನಾಗ್ತಿದೆಯಲ್ಲ ಅದನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಇಲ್ಲಿ ಹೊನ್ನಮ್ಮ ಅವರು. ಓಕೆನಾ? ಸೊ ಅವ್ರೇನು ಮಾಡ್ತಿದ್ರು ಅಂದರೆ ಅವರು ಮಾಂಸನ ಮುಟ್ಟೋದಾಗಿರಲಿ ಅಥವಾ ತಿನ್ನೋದಾಗಿರಲಿ ಅವ್ರು ಏನೂ ಮಾಡ್ತಿರ್ಲಿಲ್ವಂತೆ. ಬಟ್ ಅವ್ರ ಮಕ್ಕಳು ಯಾವಾಗ ಈ ಥರ ಮೀನು ಕೋಳಿ ಎಲ್ಲ ತಿನ್ನೋಕೆ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡ್ರಲ್ಲ, ಆವಾಗ ಅವರು ಅವ್ರ ಗಂಡಂಗೆ ಹೇಳಿಬಿಟ್ಟು ವಾರಕ್ಕೊಂದಿನ ಹೋಟೆಲ್ಗೆ ಹೋಗ್ಬಿಟ್ಟು ಅದನ್ನು ಕೊಡಿಸ್ತಿದ್ರಂತೆ. ಓಕೆನಾ? ಅಂದರೆ ಮೀನು ಚಿಕನು ಅದನ್ನೆಲ್ಲ ಅವ್ರ ಮಕ್ಳಿಗೆ ಕೊಡಿಸ್ತಿದ್ರಂತೆ. ಓಕೆನಾ? ಸೊ ಇದಾದಮೇಲೆ ಭೂಮಿ ಪೂಜೆ ಬಗ್ಗೆ ನಾವು ನೋಡೋದಾದ್ರೆ, ಭೂಮಿ ಹುಣ್ಣಿಮೆ ಪೂಜೆ ಬಂದುಬಿಟ್ಟು ಪೂಜೆ ದಿನ ಏನು ಮಾಡ್ತಿದ್ರು ಅಂದರೆ ಗಂಡಸರೆಲ್ಲ ಏನು ಮಾಡ್ತಿದ್ರು ಅಂದರೆ ಅವ್ರು ಹೋಗಿ ಎಲ್ಲಿ ಪೂಜೆ ಮಾಡ್ತಾರಲ್ಲ ಅಲ್ಲಿ ನೀಟಾಗಿ ಶುಚಿ ಅನ್ನೋದನ್ನ ಗೊಳಿಸಿ ಬಾಳೆ ಎಲೆ ಎಲ್ಲ ಹಾಸ್ಬಿಟ್ಟು ಅಲ್ಲಿ ಬಾಳೆ ಎಲೆ ಏನಿದೆಯಲ್ಲ ಎಲ್ಲನೂ ಕೂಡ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಬರ್ತಿದ್ರಂತೆ. ಓಕೆನಾ? ಸೊ ಹಾಗೆ ಮನೆ ಗಂಡಸರೆಲ್ಲ ಏನು ಮಾಡಬೇಕಿತ್ತು ಅಂದರೆ ಸ್ನಾನ ಮಾಡಿ ಎದ್ದು ಪೂಜೆ ಮಾಡಿಬಿಟ್ಟು ಪೈರಿಗೆ ಪೂಜೆ ಅನ್ನೋದನ್ನ ಸಲ್ಲಿಸ್ಬೇಕಲ್ಲ, ಪೈರಿಗೆ ಪೂಜೆ ಸಲ್ಲಿಸೋದನ್ನ ಇಲ್ಲಿ ಇವ್ರ ಕಡೆ ಹಚ್ಚುವುದು ಅಂತ ಇಲ್ಲಿ ಕರೀತಾರೆ. ಓಕೆನಾ? ಪೂಜೆ ಸಲ್ಲಿಸ್ಬೇಕಾದ್ರೆ ಅಂದರೆ ಏನು, ತಾಯಿಗೆ ಹೋಗಿ ಪೂಜೆ ಅನ್ನೋದನ್ನ ಮಾಡಬೇಕಾದ್ರೆ, ಪೈರಿಗೆ ಹೋಗಿ ಪೂಜೆ ಅನ್ನೋದನ್ನ ಮಾಡಬೇಕಾದ್ರೆ ಎಲ್ಲರೂ ಕೂಡ ಅಂದರೆ ಅವ್ರ ಮನೇಲಿ ಯಾರ್ಯಾರೆಲ್ಲ ಪೂಜೆ ಮಾಡ್ತಿರ್ತಾರಲ್ಲ, ಸೊ ಅವರೆಲ್ಲನೂ ಕೂಡ ಬಲ್ಗೈಗೆ ಕಂಕಣ ಅಂತ ಹೇಳಿ ಕಟ್ಕೊಳ್ತಿದ್ರಂತೆ. ಓಕೆನಾ? ಅಂದರೆ ಒಂದು ದಾರನ ಕಟ್ಕೊಳ್ತಿದ್ರಂತೆ, ಓಕೆನಾ? ಆ ದಾರನ ಏನಂತ ಕರೀತಿದ್ರು ಅಂದರೆ ಹಂಗು ನೂಲು ಅಂತ ಇಲ್ಲಿ ಕರೀತಿದ್ರಂತೆ, ಓಕೆನಾ? ಈ ಒಂದು ನೂಲು ಬಂದ್ಬಿಟ್ಟು ಏನಕ್ಕೆ ಕಟ್ಟುತ್ತಾರೆ ಅಂದರೆ, ಏನಕ್ಕೆ ಕಟ್ಟಬೇಕು ಅಂದರೆ, ಇಲ್ಲಿ ಭೂಮಿಗೂ ಮತ್ತು, ಓಕೆನಾ, ಭೂಮಿಗೂ ಮತ್ತು ಆ ಭೂಮಿನ ಬಳಸ್ತಿದಾರಲ್ಲ, ಯಾರು ಬಳಸ್ತಾರಲ್ವ ಅವ್ರಿಗೂ ಇರುವಂಥ ಒಂದು ಬಾಂಧವ್ಯದ ಸಂಕೇತ ಅಥವಾ ಭೂಮಿಯ ಒಂದು ಋಣನ ನಮ್ಮ ಮೇಲಿದೆ ಅಂತ ಹೇಳಿದ್ದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳಿ ಆ ಒಂದು ದಾರನ ಅಥವಾ ಕಂಕಣನ ಕೈಗೆ ಕಟ್ಕೊಳ್ತಿದ್ರಂತೆ, ಓಕೆನಾ? ಸೊ ಇಲ್ಲೇನು ಮಾಡ್ತಿದ್ರು ಅಂದರೆ, ಇಲ್ಲಿ ಆಗಲೇ ಹೇಳಿದ್ನಲ್ಲ ಶಂಕರ್ಗೆ ಇಬ್ಬರು ಮಕ್ಕಳು ಅಂತ ಹೇಳಿ, ದೊಡ್ಡ ಮಗ ಶರಣ್ ಬಂದ್ಬಿಟ್ಟು ತಾನೇ ಬಂದು ಆ ಒಂದು ಕಂಕಣ ಅನ್ನೋದನ್ನ ಕಟ್ಟಿಸ್ಕೊಳ್ತಿದ್ರಂತೆ. ಆದರೆ ಚಿಕ್ಕ ಮಗ ಅವನ ಹೆಸರೇನು ಅಂದರೆ ಕಿರಣ್, ಓಕೆನಾ? ಕಿರಣ್ ಬಂದ್ಬಿಟ್ಟು ಬಲವಂತವಾಗಿ ಕಟ್ಟಿಸ್ಕೊಂಡ್ರು ಕೂಡ ಅವ್ನು ಸ್ವಲ್ಪ ಹೊತ್ತಿಗೆಲ್ಲ ಆ ಕಂಕಣನ ಬಿಚ್ಚಿ ಬಿಡ್ತಿದ್ನಂತೆ, ಓಕೆನಾ? ಆಗ ಅಲ್ಲಿರುವಂಥ ಶಂಕರ್ಗೆ ಕೇಳ್ತಾನಂತೆ, ಶಂಕರ್ ಮಗ, ಓಕೆನಾ, ಶರಣ್ ಕೇಳ್ತಾನೆ ಶಂಕರ್ಗೆ, ಏನು ಅಂದರೆ ಈ ಒಂದು ಕಂಕಣ ಏನು ಕಟ್ಟಿದಾರಲ್ಲ ಇದನ್ನು ಯಾವಾಗ ಬಿಚ್ಚಬೇಕು ಅಂತ ಅವರು ಕೇಳ್ತಾರೆ. ಆವಾಗ ಅಲ್ಲಿದ್ದಂತಹ ಜನಗಳೇ ಹೇಳ್ತಾರೆ ಏನು ಅಂದರೆ, ಸಂಕ್ರಮಣದ ದಿನ ಅವಾಗ ಆ ಒಂದು ದಿನದಂದು ತಾಯಿ ಭೂಮಿ ತಾಯಿಗೆ ಪೂಜೆ ಮಾಡಿಬಿಟ್ಟು ಅಲ್ಲಿ ಅವಳಿಗೆ ಕಟ್ಟಬೇಕು ಅಂತ ಇಲ್ಲಿ ಹೇಳ್ತಾರೆ, ಓಕೆನಾ? ಸೊ ಇದಾದಮೇಲೆ ಇದು ಪೂಜೆ ಬಗ್ಗೆ ಎಲ್ಲ ಅವ್ರು ನೆನಪಿಸ್ಕೊಳ್ತಿರ್ತಾರೆ, ಹಾಗೆ ಅದನ್ನು ಹೇಳ್ತಿರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ಶಂಕರ್ ಮತ್ತು ಹೊನ್ನಮ್ಮನ ಭಾಷಣ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಂದರೆ ಅವರಿಬ್ಬರು ಕೂಡ ಮಾತುಕತೆ ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾರೆ. ಆಗ ಇಲ್ಲಿ ಇವಳು ಹೊನ್ನಮ್ಮ ಹೇಳ್ತಾಳೆ ಏನು ಅಂದರೆ, ಇವಾಗ ಫಸ್ಟ್ ಆಗಿದ್ದರೆ ಎಲ್ಲರೂ ಕೂಡ ಭೂಮಿ ಹುಣ್ಣಿಮೆ ಅನ್ನೋದನ್ನ ಮಾಡ್ತಿದ್ರು, ಬಟ್ ಇವಾಗ ಯಾರೂ ಅಷ್ಟು ಜನ ಮಾಡಲ್ವಲ್ಲ ಅಂತ ಇಲ್ಲಿ ಶಂಕರ್ ಅವ್ರ ಹೆಂಡತಿ ಕೇಳಿದಾಗ ಶಂಕರ್ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡಲ್ಲ, ಓಕೆನಾ? ಯಾಕೆ ಅಂದರೆ ಅವನು ಇನ್ನೂ ಕೂಡ ಕಚೇರಿಯ ನೆನಪಲ್ಲೇ ಮುಳುಗೋಗಿರ್ತಾನೆ. ಸೊ ಅವಾಗ ಅವನು ಏನು ಮಾಡ್ತಾನೆ, ಆ ಗುಂಗಿಂದ ಆಚೆ ಬಂದ್ಬಿಟ್ಟು ಹೌದು ಹೌದು ಅಂತ ಇಲ್ಲಿ ಶಂಕರ್ ಹೇಳ್ತಾನೆ, ಓಕೆನಾ? ಇದಾದಮೇಲೆ ಅವರು ಯಾವಾಗಲೂ ಕೂಡ ಕಾರಲ್ಲಿ ಬರಬೇಕಾದ್ರೆ ಒಂದು ಕಡೆ ಅವರು ಇಡ್ಲಿ ತಿಂತಿದ್ರು, ಓಕೆನಾ? ಅಲ್ಲಿಗೆ ಹೋಗಿ ಅವ್ರೇನು ಮಾಡ್ತಿದ್ರು ಅಂದರೆ ಅದು ಕ್ಯಾಸಂಗ್ರದ ಬಳಿ, ಓಕೆನಾ, ಅಲ್ಲಿ ಹೋಗಿ ಅವ್ರು ಇಡ್ಲಿ ತಿನ್ನೋದು. ಅವ್ರು ಯಾವಾಗ ಬಂದರೂ ಊರಿಗೆ ಅವ್ರು ಅದನ್ನೇ ಮಾಡ್ತಿದ್ರಂತೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅಲ್ಲಿಗೆ ಹೋಗಿ ಇಡ್ಲಿ ತಿಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕಾರ್ ನಿಲ್ಲಿಸ್ಬಿಟ್ಟು ಆವಾಗ ಹೊನ್ನಮ್ಮನಿಗೆ ತನ್ನ ಬಾಲ್ಯದ ದಿನಗಳು ನೆನಪಾಗುತ್ತೆ. ಏನು ಅಂದರೆ ಸಿದ್ಧಗಂಗೆ ಜಾತ್ರೆ ಮತ್ತು ಅಲ್ಲಿ ಮಠದಲ್ಲಿ ಊಟ ಮಾಡೋದು ಇದೆಲ್ಲ ಕೂಡ ಅವ್ರ ಗ್ಯಾಪ್ನಾಗ ಬರುತ್ತೆ. ಹಾಗೆ ಸ್ವಾಮೀಜಿ ಜೊತೆ ಏನು ಸ್ವಾಮೀಜಿ ಇದಾರಲ್ಲ, ಸ್ವಾಮೀಜಿ ಜೊತೆ ಅಲ್ಲಿ ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಇದನ್ನೆಲ್ಲ ಅವರು ಜ್ಞಾಪಿಸ್ಕೊಳ್ತಿರ್ತಾರೆ, ಓಕೆನಾ? ಜ್ಞಾಪಿಸ್ಕೊಂಡು ಹಾಗೆ ತಟ್ಟೆ ಇಡ್ಲಿ ಏನಿದೆಯಲ್ಲ ತಟ್ಟೆ ಇಡ್ಲಿನ ತಿಂತಿರ್ತಾರೆ, ಓಕೆನಾ? ಅಂದರೆ ಇಲ್ಲೇನು ಮಾಡ್ತಿದ್ದಾರೆ ಅಂದರೆ ಶಂಕರ್ ಅವರು ಅವ್ರ ಮಕ್ಳಿಗೆ ಈ ಒಂದು ಭೂಮಿ ಹುಣ್ಣಿಮೆ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ನ ಹೇಳ್ತಿರ್ತಾರೆ. ಸೊ ಕಂಪ್ಲೀಟಾಗಿ ಈ ಒಂದು ಲೆಸನ್ ಬಂದ್ಬಿಟ್ಟು ಇಷ್ಟ ಆಗಿದೆ. ಸೊ ಅವರು ಊರಿಗೆ ಹೋಗಿ ಎಲ್ಲನೂ ಹುಣ್ಣಿಮೆ ಎಲ್ಲ ಮುಗಿಸ್ಕೊಂಡು ಬರ್ತಾರೆ, ಓಕೆನಾ? ಸೊ ಇಲ್ಲಿಗೆ ಒಂದು ಲೆಸನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಟಾಪಿಕ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.